ನಾವು kabbu tagedu kabbu ಹಚ್ಚಲಿಲ್ಲ ಅಂದ್ರೆ ಒಂದು ತಿಂಗಳ ಮೇಲತ್ತ kabbu ನಾಟಿಲತ್ತ ಹೋಗಿ ನಾವು ತರು ತಂದ ಹಚ್ಚಿ, ಇಲ್ಲಂದ್ರೆ kabbu ಕಡ್ದು ಹಚ್ಚಿ ನಾವು ಇಳುವರಿ ತಕ್ಕೋತನಂದ್ರೆ ಹಿಂದ ಮುಂದೆ ಆಗ್ತತ್ರಿ. ಹಿಂದ ಮುಂದೆ ಆತಂದ್ರೆ ಹೆಣ್ಣ ಗಂಡ ಆತಂತಾರೆ ನಮ್ಮ ಸೈಡ್. ಹಚ್ಚ್ರಿ ಇಲ್ಲಿ ಹಚ್ತಾರೆ.
ಅದ್ರಾಗ ಗಂಕಿ ಹಿಂಗೆ ಕಿತ್ತನ ಹಿಂಗೆ ಹಚ್ಚಿರಿ ಮತ್ತೆ ಭಾಳ ಭಾರಿ ಹೊಡಿತೈತ್ರಿ.
ಅಡ್ಡಲ್ಲ.
ಹಾಂ ರೀ.
Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಕಬ್ಬಿನ ಬಗ್ಗೆ ಐತಿ. ನೀವು ಅಂತಿರ್ಬೇಕು, ಈರಪ್ಪ ಸರ್ ಕಬ್ಬಿನ ಬಗ್ಗೆ ಹಂಗೆ ಹೇಳ್ತಾರೋ ಹಿಂಗೆ ಹೇಳ್ತಾರೋ, ಇದೆಲ್ಲ ಹೇಳೋದು ಸುಳ್ಳ ಅಂತಿರ್ಬೋದು ನೀವು. kabbu ನಾಟಿ ಮಾಡಿ 20ರಿಂದ 30 ದಿವಸ ಒಳಗೆ ನಾವು kabbu ತೆಗೆದು kabbu ಹಚ್ಚಬಹುದ್ರಿ. ನಾವು kabbu ತೆಗೆದು kabbu ಹಚ್ಚಲಿಲ್ಲ ಅಂದ್ರೆ ಒಂದು ತಿಂಗಳ ಮೇಲತ್ತ kabbu ನಾಟಿಲತ್ತ ಹೋಗಿ ನಾವು ತರು ತಂದ ಹಚ್ಚಿ, ಇಲ್ಲಂದ್ರೆ kabbu ಕಡ್ದು ಹಚ್ಚಿ ನಾವು ಇಳುವರಿ ತಕ್ಕೋತನಂದ್ರೆ ಹಿಂದ ಮುಂದೆ ಆಗ್ತತ್ರಿ. ಹಿಂದ ಮುಂದೆ ಆತಂದ್ರೆ ಹೆಣ್ಣ ಗಂಡ ಆತಂತಾರೆ ನಮ್ಮ ಸೈಡ್. ಹೆಣ್ಣ ಗಂಡ ಆತಂದ್ರೆ kabbu ಒಂದು ಸಣ್ಣದ ಒಂದು ದೊಡ್ಡದಾಗ್ತೈತಿ, ಸರಿಯಾಗಿ ಇಳುವರಿ ಕೊಡೋದಿಲ್ಲ. ಆಲ್ರೆಡಿ ನಾ ಒಂದು ವಿಡಿಯೋ ಮಾಡೇನ್ರಿ, ಇದನ್ನ ಯಾಕೆ ನಿಮ್ಗೆ ತೋರಿಸಬಾರದು ಅಂತೇಳಿ ನಾ ವಿಡಿಯೋ ಮಾಡತ್ತೇನ್ರಿ. ಕಮ್ಸೆ ಕಮ್ 75ರಿಂದ 80 ವರ್ಷದ ನಮ್ಮ ರೈತ ಈ ಕೆಲಸ ಮಾಡತ್ತನ್ರಿ. ನಿಮಗೆ ಕ್ಲಿಯರ್ ಕನ್ಫರ್ಮ್ ಆಗ್ಬೇಕು, ಹಾ ಮಾಡ್ರಿ ಹಿಂಗ ಮಾಡ್ಬೇಕು ಹೌದು ಅನ್ನೋ ಹಂಗಿದ್ರ ಹಿಂಗ ಮಾಡ್ಕೊಳ್ರಿ. ನೀವು ತರು ಹಚ್ಚಬೇಡ್ರಿ, kabbu ಇಲ್ದಲ್ಲಿ kabbu ಹಚ್ಚಬೇಡ್ರಿ. ನೀವು ತರು ಹಚ್ಚಬೇಡ್ರಿ, kabbu ನಾಟಿಲ್ಲ ಅಂದ್ರೆ kabbu ತುಳಿಬೇಡ್ರಿ. kabbu ತುಳಿದ್ರೆ ಈ ಕಬ್ಬಿಗೆ ಆ ಕಬ್ಬಿಗೆ ಕಮ್ಸೆ ಕಮ್ಮ 20ರಿಂದ 1 ತಿಂಗಳ ಗ್ಯಾಪ್ ಆಗ್ತತ್ರಿ. ಒಂದು ತಿಂಗಳಿಗೆ ಗ್ಯಾಪ್ ಆತಂದ್ರೆ ಆ kabbu ಹೆಣ್ಣ ಗಂಡ ಆಗ್ತತ್ರಿ. ಅದಕ್ಕೆ ನಮ್ಮ ರೈತರ ಹಿರಿಯರು ಮಾಡೋದು ನಿಮಗೆ ಡಿಕ್ಲೇರ್ ಆಗಿ ತೋರ್ಸಾತನು. ಈ ರೀತಿ ನೀವು ಮಾಡಬೇಕು, kabbu ನೀವು ತುಳಿಬೇಡ್ರಿ. ಆಲ್ರೆಡಿ ತುಳಿದ kabbu ಒಂದು ತಿಂಗಳದಾಗ ಎಲ್ಲ ಚೊಕ್ಕ ನಾಟಿ ಬಂದಿರ್ತೈತ್ರಿ. ಯಾವಲ್ಲಿ ನಾಟಿಲ್ಲ ಅನ್ನೋದು ನೋಡಿ ಕಿಶಿಂದ ಅಲ್ಲಿ kabbu ಹಾಡ್ರ kabbu ಹಂಗ ಇರ್ತೈತಿ, ಮತ್ತು ಅದ ನಾಟಿ ಬಂದಿರುದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, kabbu ತುಳಿದಲ್ಲಿ 3 ಗಣಿಗೆ 4 ಗಣಿಗೆ kabbu ತುಳಿದಿರ್ತೇವೆ ನಾವು. ದಟ್ಟಾದ kabbu ಏನು ಮಾಡಬೇಕು, ತೆಗಿಬೇಕ್ರಿ. ತೆಗಿಬೇಕಾರೆ ಇಲ್ಲಿ ತೋರ್ಸಾತ ನೋಡ್ರಿ ನಿಮ್ಗೆ, ಈ ರೀತಿ ತಕ್ಕೋಬೇಕು. ಈ ರೀತಿ ತಕ್ಕೊಂಡ ಗ್ಯಾಪ್ ಇದ್ದಲ್ಲಿ ಹೋಗಿ ಇದನ್ನ ನಾಟಿ ಮಾಡ್ಬೇಕು. ಯಾಕಂದ್ರೆ ಆಲ್ರೆಡಿ ಇದಕ್ಕೆ ಬೇರ್ ಬಿಟ್ಟಾವ, ಎಲ್ಲ ಬಿಟ್ಟಾವ. 3 ಗಣಿಗೆ kabbu 4 ಗಣಿಗೆ kabbu ನಾವು ಕಡಿದ್ರೆ ಏನೂ ಆಗುದಿಲ್ರಿ, ಅದ ಸಸಿ ಆಗ್ತದೆ. ನಾವು ನರ್ಸರಿ ಹೋಗಿ ತರೋದು ಏನ್ರಿ, ಒಂದೊಂದು ಕಣ್ಣು ಮಾಡಿ ಹೆಚ್ಚಿರ್ತಾರೋ ಅದನ್ನ ತಂದು ನಾವು ನಾಟಿ ಮಾಡ್ತೇವೆ. ಆಡು 3-4 ಕಣ್ಣು ನಾವು ಹೊಲದಾಗ ತುಳಿದು ಇದನ್ನ ತಗೊಂಡು ನಾವು ಕಟ್ ಮಾಡಿ ಹೆಚ್ಚ್ರೆ ಏನಾಗೋದೈತಿ, ಕ್ಲಿಯರ ಬರ್ತೈತ್ರಿ. ಹಸಿ ಒಳಗೆ ಹಸಿ ಕೂಡಿಸಿ ನಾವು ಮಾಡ್ರೆ ಕರೆಕ್ಟ್ ನಮ್ಗೆ kabbu ಬರ್ತೈತಿ. ಈಗ ನೋಡ್ರಿ, ಈ ಗ್ಯಾಪ್ದಾಗ ಸರಿಯಾಗಿ ನಾವು ಕಡ್ಕೊಂಡು ಹಚ್ಚಿದೀವಿ ಅಂದ್ರೆ ಕ್ಲಿಯರ್ ನಮ್ಮ ಕಬ್ಬು ಬರ್ತೈತ್ರಿ. ಬ್ಯಾರೆ kabbu hachuvadu ಬೇಕಾಗಿಲ್ಲ, ಸಸಿ ನಾಟಿ ಮಾಡೋದು ಬೇಕಾಗಿಲ್ಲ. ಬ್ಯಾರೆ ಕಬ್ಬ ಹಚ್ಚ್ರಿ, ಹೆಣ್ಣ ಗಂಡ ಆಗ್ತೈತಿ. ನೀವು ಬ್ಯಾರೆ ಸಸಿ ತಂದು ಹಚ್ಚಿರಿ ಅಂದ್ರೆ ಇದಕ್ಕೆ ಅದಕ್ಕೆ ಕೂಡುದಿಲ್ಲ. ಇದ್ರಾಗ ಏನು ಮಾಡಬೇಕು, ಆಲ್ರೆಡಿ ಬಂದಂಥ kabbu ದಟ್ಟ ಆಗೈತಿ, ಕಡೀರಿ, ತಕ್ಕೋರಿ, ಎಲ್ಲಿ ಗ್ಯಾಪ್ ಆಗೈತಿ ಅಲ್ಲಿ ನೀವು ಹಚ್ಚ್ರಿ. ಯಾಕಂದ್ರೆ 4 ಫೂಟ ಸಾಲು ಬಿಡುವಾರಿ, ನೀವು 3 ಫೂಟ ಸಾಲು ಬಿಡುವಾರಿ. ಆದ್ರೆ ನೀವು ಇದ್ರಾಗ ನೀವು ಕೇರ್ಲೆಸ್ ಮಾಡ್ರಿ, ನೀವು ಆಲ್ಸಿತನ ಮಾಡ್ರಿ ಅಂದ್ರೆ ಗ್ಯಾಪ್ದಲ್ಲಿ ಗ್ಯಾಪ್ ಇರ್ತೈತಿ, ಮತ್ತು ದಟ್ಟ ಇದ್ದಲ್ಲಿ ದಟ್ಟ ಇರ್ತೈತಿ. ದಟ್ಟ ಆಗಿತ್ತಂದ್ರೆ ಸುಳಿ ಸಾಯ್ತಾವು, ಗ್ಯಾಪ್ ಇದ್ದಲ್ಲಿ ಏನೂ ಬರೋದಿಲ್ಲ. 40 ಗುಂಟೆಕ ಸರಿಯಾಗಿ ನಿಮ್ಗೆ ಇಳುವರಿ ಬರೋದಿಲ್ಲ. ಅದಕ್ಕೆ ನಿಮ್ಗೆ ಇದನ್ನು ತೋರಿಸ್ಬೇಕಾಗಿದೆ, ತೋರ್ಸಾತನ್ರಿ. ಕ್ಲಿಯರ್ ಆಗಿ ನೋಡ್ಕೋರಿ, ನೀವು ಮಾಡ್ಕೋರಿ. ಯಾಕಂದ್ರೆ ಯಾರು ಮೇದಾಗ ಹಚ್ಚಾರು, ಯಾರು ಜೂನ್ದಾಗ ಹಚ್ಚಾರು, ಯಾರು ಜುಲೈದಾಗ ಹಚ್ತಾರೆ ಇನ್ನು ಮುಂದೆ. ಅದಕ್ಕೆ ನಾ ಈಗ ಹೇಳತ್ತಂದ್ರೆ ಒಂದು ತಿಂಗಳಾದವ್ರ ಈ ರೀತಿ kabbu ಬೆಳೆದದ್ದ ನೀವು ಕಡ್ದು ತಕ್ಕೋರಿ, ದಟ್ಟ ಅದಲ್ಲಿ ಕಡ್ದು ತಕ್ಕೊಂಡ ಕ್ಲಿಯರ್ ಆಗಿ ನೀವು ಹಚ್ಕೊಳ್ರಿ, ಕರೆಕ್ಟಾಗಿ ಇಳುವರಿ ತಕ್ಕೋರಿ, ಕರೆಕ್ಟಾಗಿ ಬರ್ತೈತ್ರಿ. 1 ಎಕರೆಗೆ 40 ಗುಂಟೆ ಅಂದ್ರೆ 40 ಗುಂಟೆ ಅಂದ್ರೆ ಕಮ್ಸೆ ಕಮ್ ಒಂದು ಗುಂಟೆಗೆ 2 ಟನ್ನರ ಬೆಳಿಬೇಕ್ರಿ. ಒಂದು ಗುಂಟೆಗೆ 2 ಟನ್ನರ ಬೆಳಿಬೇಕ್ರಿ. ಅಂದಾಗ ನಮಗೆ 80 ಆಗ್ತೈತಿ. 80 ಹೋಗುದು ಬೇಕಾಗಿಲ್ಲ ನಮಗೆ, 50, 60, 70 ಬಂದ್ರೆ ಸಾಕ್ರಿ. ನೀವು ತ್ರಾಸ ತೊಗೋಬೇಡ್ರಿ, ಕರೆಕ್ಟ್ ಇದು ದಟ್ಟದಲ್ಲಿ ತೆಗಿರಿ ಮತ್ತು ಕಾಲಿದ್ದಲ್ಲಿ ಹಚ್ರಿ ಅಂತ ಹೇಳಿ ಈ ವಿಡಿಯೋ ಮಾಡತ್ತೇನೆ ರೈತ ಬಂದವ್ರಿ. ಈ ವಿಡಿಯೋ ಲೈಕ್ ಐತ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಮುಂದೆ ನಿಮಗೆ ಗೆಳೆಯರು ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮಾಡ್ರಿ ಅಂದ್ರೆ ನಿಮಗೆ ನಾನು ವಿಡಿಯೋ ಬರೋದಿಲ್ರಿ. ಅದಕ್ಕೆ ಮಾಡ್ಕೊಲ್ಲಿ ಅಂದ್ರೆ ಮಾಡ್ಕೋರಿ, ಇಲ್ಲಂದ್ರೆ ನೀವು ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ. ಮತ್ತು ಇನ್ನೊಂದು ವಿಷಯ ರೈತ ಬಾಂಧವ್ರಿ, Wali Village Life Kannada ವ್ಲಾಗದಾಗ ರೈತಗೆ ಬೇಕಾದ ಎಲ್ಲ ವಿಡಿಯೋ ಅದಾವ್ರಿ. ಯಾವ್ದಂದ್ರೆ ನೀವು ವಿಧಾನದಿಂದ ಹಿಡ್ಕೊಂಡ ನೀವು ಅಪ್ ಟು ಮುಗಿಸೋ ತನಕ ಎಲ್ಲ ವಿಡಿಯೋ ಅದಾವ. ನಿಮಗೆ ಗೊತ್ತಿಲ್ಲ ಅಂದ್ರೆ ಕ್ಲಿಯರ್ ಆಗಿ ನೋಡ್ಕೊಳ್ರಿ, ಮಾಡ್ಕೊಂಡು ನಿಮ್ಮ ಲಾಭ ತಕ್ಕೊರಿ ಅಂತ ಈ ವಿಡಿಯೋ ಮುಗಿಸ್ತೀನಿ. ಹೋಗಿ ಬಂದ್ರೆ ರೈತ ಬಾಂಧವ್ರೆ, ಜೈ ಹಿಂದ್.